ಹಾಯ್ ಎಲ್ಲರಿಗೂ. ಇಂದಿನ ವಿಷಯ ಪ್ರಾಣಿ ಪ್ರಪಂಚದ ವಿಸ್ಮಯ ವೈವಿಧ್ಯ. ಪ್ರಾಣಿಗಳ ಪ್ರಪಂಚ ತುಂಬ ವಿಚಿತ್ರ ಮತ್ತು ತುಂಬ ಕುತೂಹಲಕಾರಿಯೂ ಹೌದು. ಇವತ್ತಿನ ದಿನ ಆ ಪ್ರಾಣಿಗಳ ಪ್ರಪಂಚದ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ಇಲ್ಲಿ ಕೆಲವು ಪ್ರಾಣಿಗಳ ಬಗ್ಗೆ ಮತ್ತು ಅವುಗಳ ವಿಶೇಷತೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗಿಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಪೆಂಗ್ವಿನ್. ಜೆಂಟು ಎಂಬ ಪೆಂಗ್ವಿನ್ ತನ್ನ ಸಂಗಾತಿಗೆ ನುಣುಪಾದ ಕಲ್ಲನ್ನು ಕೊಟ್ಟು ಲವ್ ಪ್ರಪೋಸ್ ಮಾಡುತ್ತಂತೆ. ಮುಂದಿನದು ಪಾಂಡ. ಪಾಂಡ ನಿದ್ದೆ ಬಂದಾಗ ಎಲ್ಲಿ ಇರುತ್ತೋ ಅಲ್ಲೇ ಮಲಗಿಬಿಡುತ್ತಂತೆ. ಮರದ ಮೇಲಿದ್ದರೆ ಅಲ್ಲೇ ಮಲಗುತ್ತೆ. ಪಾಂಡವನ್ನು ಕೊಲ್ಲೋದು ಚೀನಾ ದೇಶದಲ್ಲಿ ಅಪರಾಧವಂತೆ. ಕೊಂದವರಿಗೆ ಮರಣದಂಡನೆಯೂ ವಿಧಿಸಲಾಗುತ್ತಂತೆ. ಇನ್ನು ಜೇಡ. ಸಾಕಷ್ಟು ಜನರು ಜೇಡ ಹಾರುತ್ತದೆ ಎಂದು ತಿಳಿದುಕೊಂಡಿರುತ್ತಾರೆ. ಅದು ತಪ್ಪು ಕಲ್ಪನೆ. ಜೇಡ ಹಾರುವುದಿಲ್ಲ, ಅದು ಕೇವಲ ಬಲೆ ಕಟ್ಟುತ್ತದೆ, ನೇತಾಡುತ್ತದೆಯೇ ವಿನಃ ಅದಕ್ಕೆ ಹಾರಲು ಬರುವುದಿಲ್ಲ. ಮುಂದಿನದು ನೊಣ. ನೊಣಗಳು ಬದುಕುವುದು ಬರೀ ಹದಿನಾಲ್ಕು ದಿನ ಮಾತ್ರ. ಪಾತರಗಿತ್ತಿ ಕೂಡ ಕೇವಲ ಹದಿನಾಲ್ಕು ದಿನ ಮಾತ್ರ ಬದುಕುತ್ತದೆ. ಇವುಗಳು ಹೂವಿನ ಮಕರಂದ ರುಚಿಯನ್ನು ಅವುಗಳ ಕಾಲುಗಳಿಂದ ನೋಡುತ್ತವೆ. ಅಂದರೆ ಕಾಲುಗಳ ಮೂಲಕ ಮಕರಂದವನ್ನು ಹೀರುತ್ತವೆ. ಕುದುರೆ. ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಗಳಲ್ಲಿ ಕುದುರೆ ಕಣ್ಣು ಬಹಳ ವಿಶಾಲವಾಗಿದೆ. ಅದರ ಜೊತೆ ವೇಗವಾಗಿ ಓಡುವ ಪ್ರಾಣಿ ಕೂಡ ಕುದುರೆ. ಆಸ್ಟ್ರಿಚ್ ಎಂಬ ಪಕ್ಷಿ ಓಟದಲ್ಲಿ ಕುದುರೆಗಿಂತ ವೇಗವಾಗಿ ಓಡುತ್ತದೆ. ಮುಂದಿನದು ಆನೆ. ಆನೆಗಳಿಗೆ ನೀರಿನ ಸೆಲೆ ಇರುವುದು ಮೂರು ಮೈಲಿಗಳಿಗೆ ಗೊತ್ತಾಗುತ್ತದೆ. ಅಂದರೆ ಮೂರು ಮೈಲಿ ದೂರವಿರುವಾಗಲೇ ಆನೆಗಳಿಗೆ ಮುಂದೆ ನೀರಿದೆ ಎಂದು ತಿಳಿಯುತ್ತದೆ. ತನ್ನ ಜೀವನದಲ್ಲಿ ನೆಲವನ್ನು ಬಿಟ್ಟು ಹಾರಲು ಸಾಧ್ಯವಿಲ್ಲದ ಏಕೈಕ ಪ್ರಾಣಿ ಅಂದರೆ ಅದು ಆನೆ. ಯಾಕೆಂದರೆ ಆನೆಗೆ ಹಾರೋದಕ್ಕೆ ಬರೋದಿಲ್ಲ, ಅದು ಕೇವಲ ನಡೆದಾಡುತ್ತೆ. ಮುಂದಿನದು ಚೇಳು. ಚೇಳುಗಳು ಅಲುಗಾಡದೆ ಸಾಕಷ್ಟು ದಿನಗಳ ಕಾಲ ಇರಬಲ್ಲವು. ಅಂದರೆ ನಿಂತಲ್ಲಿಯೇ ಒಂದೇ ಕಡೆ ಚೇಳುಗಳು ಅಲ್ಲಾಡದೆ ನಿಲ್ಲಬಲ್ಲವು. ಊಟ ಇಲ್ಲದೆ ತಿಂಗಳುಗಳ ಕಾಲ ಇರಬಲ್ಲದು.
ಮುಂದಿನದು ಹುಲಿ. ನೀವೆಲ್ಲ ನಿಮಗೆಲ್ಲ ಗೊತ್ತಿದೆ, ನಮ್ಮ ಬೆರಳಚ್ಚುಗಳು ಒಬ್ಬರಿಗಿದ್ದ ಹಾಗೆ ಒಬ್ಬರಿಗೆ ಇರುವುದಿಲ್ಲ. ಅಂದರೆ ಫಿಂಗರ್ ಪ್ರಿಂಟ್. ಒಬ್ಬ ವ್ಯಕ್ತಿಗೆ ಇರುವ ಫಿಂಗರ್ ಪ್ರಿಂಟ್ ಅಂದರೆ ಬೆರಳಚ್ಚುಗಳು ಇನ್ನೊಬ್ಬರಿಗೆ ಇರುವುದಿಲ್ಲ. ಹಾಗೆ ಹುಲಿಗಳಿಗೂ ಕೂಡ ಅದರ ಮೈ ಮೇಲಿನ ಪಟ್ಟಿಗಳು ಒಂದರಂತೆ ಮತ್ತೊಂದಕ್ಕೆ ಇರುವುದಿಲ್ಲ. ಅಂದರೆ ಪ್ರತಿ ಒಂದು ಹುಲಿಯ ಮೇಲಿರುವ ಮೈಪಟ್ಟಿಗಳು ಬ ವಿಭಿನ್ನವಾಗಿರುತ್ತವೆ ಮತ್ತು ಒಂದನ್ನು ಇನ್ನೊಂದು ಹೋಲುವುದಿಲ್ಲ. ಇದು ಪ್ರಾಣಿಗಳ ವಿಸ್ಮಯ. ಈ ವಿಸ್ಮಯ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.